ನನ್ನ ಪಾಲಿಗೆ ಸಂಗೀತ ಸತ್ತಂತೆ ಎಂಬ ವಿಚಾರವನ್ನು ವಿನಯ್ ಅವರು ಹೇಳಿದ್ದಾರೆ ವೀಕ್ಷಕರೇ. ಇದೀಗ ನಮ್ರತಾ ಗೌಡ ಹಾಗೂ ವಿನಯ್ ಅವರು ಮಾತುಕತೆ ಮಾಡುವಾಗ ಭರದಲ್ಲಿ ಈ ಒಂದು ವಿಚಾರವನ್ನು ಹೇಳಿದ್ದಾರೆ. ಬನ್ನಿ ವೀಕ್ಷಕರೇ, ಈ ಒಂದು ವಿಚಾರ ಏನಂತ ಹೇಳಿದ್ರು ವಿನಯ್, ಏನು ಮಾತುಕತೆ ನಡೀತು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದು, ಕನ್ನಡದ ದೊಡ್ಡ reality show Bigg Boss season 10 ದಿನದಿಂದ ದಿನಕ್ಕೆ ವಿಭಿನ್ನವಾಗಿ ಮೂಡಿ ಬರ್ತಾ ಇದೆ. 10 ದಿನದಿಂದ ದಿನಕ್ಕೆ ಇದೀಗ ಬಿಗ್ ಬಾಸ್ ಗ್ರ್ಯಾಂಡ್ ಆಗಿ ಎಂಟ್ರಿ ಕೊಟ್ಟಿದ್ದ 17 ಸ್ಪರ್ಧಿಗಳ ಪೈಕಿ ಇದೀಗ 11 ಜನರು ದೊಡ್ಡ ಮನೆಯಲ್ಲಿ ಉಳಿಕೊಂಡಿದ್ದಾರೆ. ಹೀಗೆ ಬಿಗ್ ಬಾಸ್ ಮನೆಯಲ್ಲಿ ಉಳಿದುಕೊಂಡ ಸ್ಪರ್ಧಿಗಳಲ್ಲಿ ಆಗಾಗ ಮನಸ್ತಾಪ ಗಲಾಟೆಗಳು ನಡೆಯುತ್ತಲೇ ಇರುತ್ತವೆ. ಅದರಲ್ಲೂ ಈ ಬಾರಿಯ ಬಿಗ್ ಬಾಸ್ ಸೀಸನ್ 10ರಲ್ಲಿ ವಿನಯ್ ಗೌಡ ಹಾಗೂ ಸಂಗೀತ ಅವರ ಮಧ್ಯೆ ಅತಿಯಾಗಿ ಗಲಾಟೆ ನಡೆಯುತ್ತಲೇ ಇರ್ತವೆ. ಹೀಗೆ ವಿನಯ್ ಗೌಡ ಅವರು ಮಾತನಾಡುವ ಭರದಲ್ಲಿ "Sangeetha is a dead for me" ಎಂಬ ವಿಚಾರವನ್ನು ಹೇಳಿದ್ದಾರೆ. ಈ ಮಾತನ್ನು ನಮ್ರತಾ ಅವರ ಮುಂದೆ ಹೇಳಿದರು. ಆಗ ಈ ಮಾತಿಗೆ ನಮ್ರತಾ ಕೂಡ ನನಗೂ ಅಷ್ಟೇ ಎಂಬ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಈ ಬಾರಿಯ ಬಿಗ್ ಬಾಸ್ ಮನೆಯಲ್ಲಿ ಹೆಚ್ಚಾಗಿ ಗಲಾಟೆಗಳೇ ನಡೆದು ಹೋಗಿವೆ ವೀಕ್ಷಕರೇ. ವಿನಯ್ ಹಾಗೂ ಸಂಗೀತ ಮಧ್ಯೆ ಎಲ್ಲವೂ ಸರಿ ಇಲ್ಲ. ಬಿಗ್ ಬಾಸ್ ಕೊಟ್ಟ ಎಲ್ಲ ಟಾಸ್ಕ್ಗಳಲ್ಲಿ ಈ ಇಬ್ಬರು ಗಲಾಟೆ ಮಾಡಿಕೊಳ್ಳುತ್ತಲೇ ಇರುತ್ತವೆ. ಹೀಗಿರುವಾಗಲೇ "Sangeetha is a dead for me" ಎಂಬ ಹೇಳಿಕೆಯನ್ನು ನೀಡಿದ್ದಾರೆ. ಹೀಗೆ ಹೇಳುತ್ತಾ ಹೇಳುತ್ತಾ ಅವಳು ಇಲ್ಲಿ ಇದ್ದಾಳೋ ಇಲ್ವೋ ಎಂದು ಗೊತ್ತಾಗ್ತಿಲ್ಲ, ಇಲ್ಲಿ ಅವಳ ಆತ್ಮ ಓಡಾಡ್ತಿದೆಯೋ ಇಲ್ವೋ I don't care ಎಂದು ವಿನಯ್ ಹೇಳಿದ್ದಾರೆ. ಇದೇ ವೇಳೆ ನೀವು ಸಂಗೀತ ಬಗ್ಗೆ ಕೆಟ್ಟದಾಗಿ ಮಾತಾಡ್ತೀರಾ, ನಾವು ಅದನ್ನು ಕೇಳಿಸಿಕೊಂಡು ಹಾಗೆ ಮಾಡ್ತೀವಿ ಅಂತ ಅವರು ಅಂದುಕೊಂಡಿದ್ದಾರೆ ಎಂದು ನಮ್ರತಾ ಹೇಳಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಇದೀಗ ದಿನದಿಂದ ದಿನಕ್ಕೆ ಕೋಪ ಯಾವ ರೀತಿ, ಯಾವ ಮಟ್ಟಕ್ಕೆ, ಯಾವ ಮನಸ್ಥಿತಿಗೆ ತಲುಪ್ತಾ ಇದೆ ಎಂಬುದನ್ನು ನೀವು ಈ ವಿಡಿಯೋದಲ್ಲಿ ನೋಡ್ಕೋಬೋದು ವೀಕ್ಷಕರೇ. ಒಂದು ವಿನಯ್ ಅವರ ಹಾಗೂ ಸಂಗೀತ ಅವರ ಬಾಂಧವ್ಯ ಸರಿಲ್ಲ ಸರಿ, ಆದರೆ ಈ ರೀತಿ ಮಾತನಾಡುವುದು ಸರಿಯೇ ಎಂಬುದು ದಯವಿಟ್ಟು ನೀವು ಕೂಡ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಬೇಕು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನೀವೇನಾದರೂ ಬಿಗ್ ಬಾಸ್ ನೋಡ್ತೀರಾ ಅಂದರೆ ಈ ಒಂದು ಮಾತು ವಿನಯ್ ಹೇಳಿದ್ದು ಸರಿಯೇ ತಪ್ಪ ಎಂಬುದನ್ನು ದಯವಿಟ್ಟು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.